ಶ್ರೀ ಬಸವ ವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು, ಶರಣು ಶರಣಾರ್ಥಿ. ಶ್ರೀ ಬಸವ ಟಿವಿಯಲ್ಲಿ ಪ್ರಸಾರವಾಗುತ್ತಿರುವ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಂಬಿಕಾ. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಯಾರಿಗೆ ಕೇಳಿದ್ರೂ ಹೇಳೋದು ಒಂದೇ, ನನಗೆ ಅಮ್ಮನ ಥರ ಅಡುಗೆ ಮಾಡೋಕೆ ಬರೋದೇ ಇಲ್ಲ, ನನ್ನ ಅಜ್ಜಿ ಥರ ಅಡುಗೆ ಮಾಡಲಿಕ್ಕೆ ಬರೋದಿಲ್ಲ ಅಂತ. ನಿಜ, ಹಳೇ ಕಾಲದಲ್ಲಿ ಅಡುಗೆಯ ಸವಿ ರುಚಿ ಮಾತ್ರವಲ್ಲ, ಆರೋಗ್ಯಪೂರ್ಣವಾಗಿರುತ್ತಿದ್ದವು. ಇತ್ತೀಚಿನ ಕಾಲದಲ್ಲಿ ಅಡುಗೆ ಎಂದರೆ ಪುಸ್ತಕದ ಅಡುಗೆ, ತಮ್ಮ ತಮ್ಮ ಹವ್ಯಾಸಕ್ಕಾಗಿ ಮಾಡಿಕೊಂಡಿರೋ ಅಡುಗೆನೇ ಇತ್ತೀಚಿನ ಅಡುಗೆಗಳು. ಬನ್ನಿ ವೀಕ್ಷಕರೇ, ನಮ್ಮ ಬಸವ ವಾಹಿನಿಯಲ್ಲಿ ಹಳೆಯ ಕಾಲದ ಪಾರಂಪರಿಕ ಕೌಟುಂಬಸ್ಥ ಹೆಂಗಸರಿಂದ ಸವಿರುಚಿ ಕಾರ್ಯಕ್ರಮವನ್ನು ನಿಮಗಾಗಿ ನಾವು ಪ್ರಸಾರ ಮಾಡುತ್ತಿದ್ದೇವೆ. ಅಡುಗೆ ಎಂದರೆ ಹೇಗಿರಬೇಕು? ಅಡುಗೆ ಎಂದರೆ ಮನೆ ಪೂರ್ತಿ ಘಮಘಮ ಅನ್ನುವಂತಿರಬೇಕು, ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು. ಅಡುಗೆ ಎನ್ನುವುದು ಒಂದು ಕಲೆ, ಕೈಗುಣ ಎಂದು ಹೇಳುತ್ತಾರೆ. ನಿಜ ಸ್ನೇಹಿತರೆ, ಇಂತಹ ಸವಿರುಚಿ ಅಡುಗೆಯನ್ನು ನಿಮಗಾಗಿ ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ ಮಾಡಲು ಮಾಲಾರವರು. ಮಾಲಾರವರಿಗೆ ನಮ್ಮ ಖಾನಾವಳಿ ಕಾರ್ಯಕ್ರಮದ ಪರವಾಗಿ ಅವರಿಗೆ ಸ್ವಾಗತ ಸುಸ್ವಾಗತ, ಶರಣು ಶರಣಾರ್ಥಿ.
ಸರಿ ಸರ್.
ಮಾಲಾರವರೇ, ನೀವು ಎಲ್ಲಿಂದ ಬಂದಿರೋದು?
ನಾವು ಗುಲ್ಬರ್ಗ.
ಗುಲ್ಬರ್ಗದಿಂದ ಬಂದಿರೋದಾ? ಓಕೆ. ಇವತ್ತು ಯಾವ ಅಡುಗೆ ಮಾಡ್ತಾ ಇದ್ದೀರಾ?
ಎಣ್ಣೆ ಬದನೆಕಾಯಿ.
ಎಣ್ಣೆ ಬದನೆಕಾಯಿ ಮಾಡ್ತಾ ಇದ್ದೀರಾ? ಓಕೆ. ಎಣ್ಣೆ ಬದನೆಕಾಯಿಗೆ ಏನೇನು ಬೇಕಾಗ್ಬೋದು?
ಶೇಂಗಾ.
ಶೇಂಗಾ. ಓಕೆ, ಶೇಂಗಾ ಅಂದರೆ ಕಡಲೆ ಬೀಜ.
ಕಡಲೆ ಬೀಜ, ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಉಪ್ಪು, ಕೊತ್ತಂಬರಿ ಸೊಪ್ಪು, ಕರಿಬೇವು, ಅಚ್ಚ ಖಾರದ ಪುಡಿ,
ಓಕೆ, ಆಮೇಲೆ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಉಪ್ಪು, ಕೊತ್ತಂಬರಿ ಸೊಪ್ಪು, ಕರಿಬೇವು, ಅಚ್ಚ ಖಾರದ ಪುಡಿ. ಓಕೆ.
ಹುಣಸೆಹಣ್ಣು ಮತ್ತು ಸಾಸಿವೆ,
ಹುಣಸೆಹಣ್ಣು, ಸಾಸಿವೆ. ಇದೇನು ಹೇಳಲಿಲ್ಲ?
ಮಸಾಲ, ಗರಂ ಮಸಾಲ.
ಗರಂ ಮಸಾಲಾನ? ಓಕೆ ಓಕೆ, ಇವಾಗ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನಿಮ್ಗೆ ಏನು ಬೇಕೀಗ?
ಇವಾಗ ಶೇಂಗಾ ಬೇಕು.
ಶೇಂಗಾ ಬೀಜ ಬೇಕಾ? ಎಷ್ಟು ತೊಗೊಂಡಿದ್ದೀರಾ ಮಾಲಾ?
ಒಂದು ಬೌಲ್.
ಎಷ್ಟು? ಫುಲ್ ಬೌಲ್ ಬೇಕಾ?
ಒಂದು ಬೌಲ್.
ಇದು ಒಂದು ಬೌಲಷ್ಟು ಬೇಕು. ಓಕೆ, ಮತ್ತೆ
ಇದು ಮಿಕ್ಸಿಗೆ ಹಾಕ್ಬೇಕು ಇವಾಗ.
ಈಗ ಶೇಂಗಾನ ಮಿಕ್ಸಿಗೆ ಹಾಕ್ಕೋಬೇಕಾ?
ಮಿಕ್ಸಿಗೆ.
ಓಕೆ. ಈಗ ಒಂದು ಬೌಲಷ್ಟು ಶೇಂಗಾನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀರಾ. ಓಕೆ, ಮತ್ತು ಇದನ್ನು ಹಾಗೆ ರುಬ್ಬಬೇಕಾ?
ರುಬ್ಬಬೇಕಾಗಿ.
ಓಕೆ, ಡ್ರೈ ಆಗಿ ರುಬ್ಬೇಕಾಗೆ. ಓಕೆ, ಇದು ಫುಲ್ ನೈಸಿಗೆ ರುಬ್ಬಬೇಕಾ ಇಲ್ಲ ತರಿ ತರಿ ನೈಸ್ಗೆ ರುಬ್ಬಬೇಕಾ?
ನೈಸ್ ನೈಸ್.
ಓಕೆ.
ಇದಾಗಿದೆ ಅಂತ ಅಂದ್ಕೊಳ್ತೀನಿ, ಒಂದ್ಸಲ ಚೆಕ್ ಮಾಡ್ಕೊಂಬಿಡಿ. ಸಾಕಾ?
ಸ್ವಲ್ಪ ತಡಿ.
ಹ್ಞೂ, ಸಾಕಾ ಇದು ಇಷ್ಟು?
ಇಲ್ಲ, ಬೆಳ್ಳುಳ್ಳಿ ಹಾಕಿ ರುಬ್ಬೇಕು ಸ್ವಲ್ಪ.
ಓಕೆ,
ಸ್ವಲ್ಪ ನೀರು ಹಾಕ್ರಿ.
ಇದಕ್ಕೆ ನೀರು ಹಾಕ್ಕೊಳ್ಳ. ಇದಕ್ಕೆ ಎಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀರಾ? ಒಂದು ಬೆಳ್ಳುಳ್ಳಿ ಸಾಕಾ?
ಒಂದು ಒಂದು ಬೆಳ್ಳುಳ್ಳಿ.
ಸ್ವಲ್ಪ ನೀರು ಹಾಕ್ಲಾ? ನೋಡಿ ಎಷ್ಟು ಬೇಕು ಅಂತ.
ಸ್ವಲ್ಪ ಇನ್ನೂ ಸ್ವಲ್ಪ ಹಾಕಿ.
ಸಾಕಾ? ಹಾಕ್ಲಾ?
ಹ್ಞೂ ಹ್ಞೂ ಬಿಡಿ.
ಹ್ಞೂ, ಈಗ ಇದನ್ನು ರುಬ್ಕೋಬೇಕಾ? ಹ್ಞೂ,
ರುಬ್ಕೆ.
ಸಾಕಾ?
ಸಾಕಮ್ಮ.
ಹ್ಞೂ, ನೋಡಿ ಇದು ಆಗಿದೆಯಾ?
ಆಗಿದೆ.
ಆಗಿದೆಯಾ? ಈಗ ಇದು ಮಿಕ್ಸಿ ಮಾಡ್ಕೊಂಡು ಆಗಿದೆ ಮಾಲ. ಈಗೇನು ಬೇಕು ನಿಮಗೆ?
ಬೌಲ್ ಬೇಕು.
ಒಂದು ಬೌಲ್ ಬೇಕಾ? ಇವಾಗ ಇದಕ್ಕೆ ಏನು ಹಾಕ್ಕೋಬೇಕು?
ಇವಾಗ ಇದು ಮಿಕ್ಸಿಗೆ ಹಾಕಿದ್ದೀವಲ್ಲ.
ಶೇಂಗಾ.
ಶೇಂಗದ
ಓಕೆ, ಮಿಕ್ಸಿ ಮಾಡ್ಕೊಂಡಿರೋ ಶೇಂಗಾನ ಇದಕ್ಕೆ ಹಾಕೊಳ್ಳೋಣವಾ?
ಹಾಕು.
ಓಕೆ. ಹ್ಞೂ, ಆಮೇಲೆ ಇದು ಬೆಳ್ಳುಳ್ಳಿನ ನಾವು ರುಬ್ಕೊಂಡಿದ್ದೀವಿ, ಇದನ್ನು ಇದಕ್ಕೆ ಹಾಕ್ಕೊಳ್ತೀರಾ?
ಇದು ಸ್ವಲ್ಪ ಹಾಕಬೇಕು. ಇದು ಹಾಕ್ಬೇಕು.
ತಗೊಳ್ಳಿ. ಈ ಅಡುಗೆನ ಯಾರಿಂದ ಕಲ್ತಿದ್ದು ಮಾಲಾ?
ನಮ್ಮತ್ತೆ.
ನಿಮ್ಮ ಅತ್ತೆ ಮಾಡ್ತಿರ್ತಾರಾ? ಇದು ನೀವು ನಿಮ್ಮ ಕಡೆ ಎಲ್ಲ ತುಂಬ ಅನ್ಸುತ್ತಲ್ಲ, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ.
ಹಾಂ, ಅಕ್ಕಿ ರೊಟ್ಟಿ ಇಲ್ಲ, ಜೋಳದ ರೊಟ್ಟಿ.
ಓಕೆ, ಚಪಾತಿಗೆಲ್ಲ ಎಣ್ಣೆಗಾಯಿ ಇದ್ದೇ ಇರುತ್ತೆ ನಿಮ್ಮ ಕಡೆ ಅಲ್ವಾ?
ಚಪಾತಿ. ಹ್ಞೂ ಹ್ಞೂ ಹ್ಞೂ
ಬದನೆಕಾಯಿ ಮತ್ತು ಬೇರೆ ಬೇರೆ ಯಾವ್ಯಾವ್ದ್ರಲ್ಲಿ ಎಣ್ಣೆಗಾಯಿ ಮಾಡ್ತೀರಾ? ಓನ್ಲಿ ಬದನೆಕಾಯಿನ?
ಹೀರೆಕಾಯಿ.
ಹೀರೆಕಾಯ್ದು ಮಾಡ್ತೀರಾ? ಹಾಂ ಹಾಂ.
ಹೀರೆಕಾಯಿ ಮತ್ತು ಬೆಂಡೆಕಾಯಿ.
ಮತ್ತು ಓಕೆ, ಅದರದ್ದೆಲ್ಲ ಮಾಡ್ತಾರಾ?
ಮಾಡ್ತೀವಿ.
Okay okay. ಈಗ ಸಾಕಾ ಇದು?
ಹಾಂ, ಸಾಕು.
ಓಕೆ.
ಖಾರದ ಪುಡಿ ಕೊಡಿ.
ಖಾರದ ಪುಡಿ ಬೇಕಾ? ಅಚ್ಚ ಖಾರದ ಪುಡಿ ಎಷ್ಟು ತೊಗೊಳ್ತಾ ಇದ್ದೀರಾ? ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳೋದಾ?
ಅಷ್ಟು ತಗೋ.
ನಿಮ್ಮ ಕಡೆ ಹೇಗೆ ಖಾರ ಎಲ್ಲ ಜಾಸ್ತಿನಾ?
ಜಾಸ್ತಿ ತಿನ್ನೋದು ನಮ್ಮ ಕಡೆ.
ಜಾಸ್ತಿ ತಿನ್ನೋದಾ? ಹ್ಞೂ,
ಹ್ಞೂ ಸಾಕು.
ಸಾಕಾ?
ಉಪ್ಪು.
ಸಾಲ್ಟ್ ಬೇಕಾ? ಹ್ಞೂ, ನಿಮಿಷ. ಹ್ಞೂ, ಮಲ ಮನೇಲಿ ಯಾರ್ಯಾರು ಇದ್ದೀರಾ ನೀವು?
ನಾವು ನಮ್ಮ ಯಜಮಾನ್ರು, ನಮ್ಮ ಮೂರು ಮಕ್ಕಳು, ನಾವು.
ಹಾಂ, ಮೂರು ಮಕ್ಕಳು. Okay okay. ಯಜಮಾನ್ರು ಏನು ಮಾಡ್ತಾರೆ?
ಲಾರಿ ಡ್ರೈವರ್.
ಡ್ರೈವರ್ ಆಗಿದ್ದಾರಾ? ಮಕ್ಕಳೆಲ್ಲ ಏನು ಓದ್ತಾ ಇದ್ದೀರಾ?
ಒಬ್ಬಳು 1ನೇ ಕ್ಲಾಸ್ ಸ್ಕೂಲ್ ಓದ್ತಿದ್ದಾಳೆ.
ಚಿಕ್ಕದಾ? Okay okay. ಮತ್ತು ಮಸಾಲ ಪುಡಿ ಬೇಕಾ?
ಮಸಾಲ.
ಓಕೆ, ಇದೇ ಸ್ಪೂನ್ ತೊಗೊಂಬಿಡೋಣ. ಹ್ಞೂ,
ಇದು
ಯಾವುದು? ಆ ಕೊತ್ತಂಬರಿ ಸೊಪ್ಪ ಈ ಕಲಸುವಾಗಲೇ ಹಾಕೊಂಡ್ಬಿಡ್ಬೇಕಾ?
ಕೊತ್ತಂಬರಿ ಸೊಪ್ಪು. ಹ್ಞೂ. ಹಾಂ, ಸ್ವಲ್ಪ ಹಾಕಿ.
ಓಕೆ, ಇದೇ ಸ್ಪೂನ್ ಕೊಡಲಾ?
ಹ್ಞೂ.
ಮನೇಲಿ ಯಾವಾಗಲೂ ದಿನ ನೀವು ತಿನ್ನೋದು ಜೋಳದ ರೊಟ್ಟಿನೇ?
ಹಾಂ, ಜೋಳದ ರೊಟ್ಟಿ.
ಜೋಳದ ರೊಟ್ಟಿ, ರೈಸ್ ಕಮ್ಮಿ,
ರೈಸನ್ನು ಮಾಡ್ತೀವಿ, ರೊಟ್ಟಿ ಇರಲೇಬೇಕಂದ್ರೆ.
ರೊಟ್ಟಿ ಡೈಲಿ ಇರಲೇಬೇಕಾ?
ಹ್ಞೂ.
ಓಕೆ, ಇದನ್ನು ಹೇಗೆ ಮಿಕ್ಸ್ ಮಾಡ್ಕೋಬೇಕಾ?
ಹಾಂ, ಮಿಕ್ಸ್ ಮಾಡ್ತೀವಿ.
ಓಕೆ, ನಿಮ್ಮ ಅತ್ತೆಯಿಂದ ಕಲ್ತಿರೋದಾ ಇದೆಲ್ಲ?
ಹಾಂ.
ಹಳೆ ಕಾಲದಿಂದನೂ ಇದು ಬಂದಿದೆ ಅಲ್ಲ ರೂಢಿಯಲ್ಲಿ.
ಹಾಂ.
ಓಕೆ ಓಕೆ, ಅತ್ತೆನ ಅಡುಗೆ ಮಾಡೋದು ಮನೇಲಿ, ನೀವು ಮಾಡ್ತೀರಾ?
ಹಾಂ, ಮಾಡ್ತೀವಿ.
ಮಾಡ್ತೀರಾ? ಅತ್ತೆ ಹೆಲ್ಪ್ ಮಾಡ್ತಾರಾ?
ಹಾಂ, ಮಾಡ್ತಾರೆ, ಮತ್ತೆನ ಹೆಲ್ಪ್ ಮಾಡ್ತಾರೆ.
ಮಾಡ್ತಾರಾ, ಹೆಲ್ಪ್ ಮಾಡ್ತಾರಾ? ಓಕೆ. ಹೇಗೆ ನಿಮ್ಮ ಗುಲ್ಬರ್ಗದ ಕಡೆ ಬಿಸಿಲಲ್ವ ತುಂಬ?
ಬಿಸಿಲು.
ಬಿಸಿಲಿಗೆ ಈ ಥರ ಅಡುಗೆಗಳು ತಂಪ ಅಥವಾ ಹೇಗೆ?
ನಮ್ಮ ಕಡೆ ಏನು ಬಿಸಿಲು ಅಂದ್ರೂ ಏನು ಇದಾಗಲ್ಲ, ಚಳಿಗಾಲ ಅಂದ್ರೂ ಏನಾಗಲ್ಲ, ಇದು ಇರಲೇಬೇಕು, ಇರಲೇಬೇಕು.
ಏನಾಗಲ್ಲ, ಇರಲೇಬೇಕಾ? ಓಕೆ ಓಕೆ, ಒಟ್ಟು ಇದು ಕಂಪಲ್ಸರಿ ಎಣ್ಣೆಗಾಯಿ.
ಹಾಂ, ಇರಲೇಬೇಕು. ಹಾಂ, ಇರಲಿ.
ಹ್ಞೂ, ಈಗ ಏನು ಬೇಕು?
ಇವಾಗ ಬದನೇಕಾಯಿ ಕೊಡು.
ಬದನೆಕಾಯಿ ಬೇಕಾ?
ಹ್ಞೂ.
ಬದನೆಕಾಯಿನ ಕಟ್ ಮಾಡಿ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀರಾ ಅಲ್ವಾ?
ಹ್ಞೂ.
ಓಕೆ ಓಕೆ, ಈಗ ಇದಕ್ಕೆ ತುಂಬ್ತೀರಾ?
ಒಂದು ಪ್ಲೇಟ್ ಕೊಡು. ತುಂಬಬೇಕು.
ಓಕೆ ಓಕೆ, ಸ್ಟಾಪ್ ಮಾಡ್ತಿದ್ದೀರಾ ಅಲ್ವಾ?
ಹ್ಞೂ.
ಬೇರೆ ಯಾವ್ಯಾವ ಥರ ಅಡುಗೆ ಮಾಡ್ತೀರಾ ಮಾಲಾ ಮನೆಯಲ್ಲಿ?
ಹ್ಞೂ, ಪಲಾವ್ ಮಾಡ್ತೀನಿ.
ಪಲಾವ್ ಮಾಡ್ತೀರಾ? ಹಾಂ, ಓಕೆ.
ಟೊಮಟೊ ಬಾತ್ ಮಾಡ್ತೀನಿ. ಹ್ಞೂ, ಬೇಳೆ ಸಾಂಬಾರು.
ಬೇಳೆ ಸಾಂಬಾರು, ಟೊಮೊಟೊ ಬಾತು ಈ ಥರ ಎಲ್ಲ ಮಾಡ್ತಾ ಇರ್ತೀರ.
ಹ್ಞೂ. ಹ್ಞೂ, ಮಾಡ್ತೀವಿ.
ಮಕ್ಕಳಿಗೆ ಏನು ಅಡುಗೆ ತುಂಬ ಇಷ್ಟ?
ಅವರಿಗೆ ಚಿತ್ರಾನ್ನ, ಟೊಮೊಟೊ ಬಾತು, ಪುಳಿಯೋಗರೆ ಅವ್ರಿಗಿಷ್ಟ, ಚಪಾತಿ.
ಹಾಂ ಹಾಂ ಹಾಂ, ಅದೆಲ್ಲ ಇಷ್ಟಪಟ್ಟು ತಿಂತಾರಾ? ಓಕೆ ಓಕೆ ಓಕೆ, ಇಂಥದ್ದೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು.
ಹ್ಞೂ.
ಓಕೆ, ಇದು ಎಷ್ಟು ದಿನ ಗಟ್ಟಲೆ ಕೆಡ್ದಲೇ ಇರುತ್ತೆ? ಅಂದರೆ ಎಷ್ಟು ದಿನ ಇಡ್ಬೋದು ಇದು ಅಡುಗೆ ಮಾಡಿದ್ರೆ ಎಣ್ಣೆ ಬದನೆಕಾಯಿ?
ಒಂದೇ ದಿನ, ಒಂದೇ ದಿನ, ಒಂದೇ ದಿನ.
ಒಂದೇ ದಿನ ಅಲ್ವಾ? ಹಾಂ, ಅಲ್ಲ ಆ ಕಡೆ ಎಲ್ಲ ತುಂಬ ಬಿಸಿಲಲ್ಲ, ಬೆಳಗ್ಗೆ ಮಾಡಿ ಸಂಜೆಗೆಲ್ಲ ತಿಂದ್ಬಿಡ್ಬೇಕು, ಇಲ್ಲದಿದ್ದರೆ ಇದಾಗ್ಬಿಡುತ್ತೆ ಅಂತ ಅನ್ಸತ್ತಲ್ವಾ?
ಹಾಂ, ಒಂದೇ ದಿನ. ಸಾಯಂಕಾಲ ಅಷ್ಟಿಗೆಲ್ಲ ಖಲಾಸ್ ಮಾಡಿ. ಹ್ಞೂ.
ಓಕೆ, ಇದು ಶೇಂಗಾದಿಂದನೇ ಮಾಡೋದಾ? ಹ್ಞೂ ಹ್ಞೂ,
ಶೇಂಗಾದಿಂದನೇ ಮಾಡ್ತೀವಿ. ಈ ಕಡೆ ಮಸಾಲೆನ ರುಬ್ಬಿ ಹಾಕ್ತಾರೆ, ನಾವು ಶೇಂಗಾ ಹಾಕ್ತೀವಿ ಅಷ್ಟೆ.
ಶೇಂಗಾ ಹಾಕ್ತೀರಾ ಅಲ್ವಾ?
ಹ್ಞೂ.
ಓಕೆ, ತೆಂಗಿನಕಾಯಿ ಥರ ಏನು ಯೂಸು ಮಾಡಲ್ಲ.
ಏನಿಲ್ಲ.
ಓಕೆ, ಮತ್ತು ನಿಮ್ಮ ಊರಲ್ಲಿ ಏನೇನು ಫೇಮಸ್ ಇದೆ ಅಲ್ಲಿ ನಿಮ್ಮ ಗುಲ್ಬರ್ಗದ ಸೈಡು?
ಚೆನ್ನಾಗೈತೆ. ಹೊಲಕ್ಕೆ ಹೋಗ್ತೀವಿ, ಹೊಲ್ದಕ್ಕೆ ಹೋಗ್ತೀವಿ.
ಹೊಲ, ಹಾಂ, ತೋಟ, ಗದ್ದೆ.
ಹ್ಞೂ.
ಓಕೆ ಓಕೆ, ಏನು ಬೆಳಿತೀರಾ ಆ ಕಡೆ?
ಹತ್ತಿ.
ಹತ್ತಿ ಬೆಳೆಯೋದಾ? ಹಾಂ, ತೊಗರಿ ಬೇಳೆ.
ತೊಗರಿ. ಹ್ಞೂ.
ಹಾಂ ಹಾಂ,
ಮತ್ತು ಶೇಂಗಾ.
ಶೇಂಗಾ. ಓಕೆ, ಶೇಂಗಾ ಅಲ್ಲೇ ಬೆಳೆಯೋದಕ್ಕೆ ತುಂಬ ಯೂಸ್ ಮಾಡ್ತೀರಾ ಅನ್ಸತ್ತಲ್ವಾ?
<laughs> ಹಾಂ.
ನೀಟಾಗಿ ಅದನ್ನು ಸ್ಟಫ್ ಮಾಡ್ತಾ ಇದ್ದೀರಾ ಅಲ್ವಾ?
ಹ್ಞೂ.
ಎಣ್ಣೆಗಾಯಿ ಇದನ್ನು ನಾನು ಹೀರೆಕಾಯಲ್ಲೂ ಮಾಡ್ಬೋದು ಅಂತ ಫಸ್ಟ್ ಟೈಮ್ ಕೇಳ್ತಾ ಇದ್ದೀನಿ. ಹೀರೆಕಾಯಲ್ಲೂ ಮಾಡ್ತಾರಾ?
ಹಾಂ, ಹೀರೆಕಾಯಲ್ಲಿ ಮಾಡು.
ಓಕೆ ಓಕೆ, ಸಾಕಾ?
ಇದನ್ನಿಷ್ಟು. ಹ್ಞೂ.
ಆಗಿದೆಯಾ ಇದು? ಓಕೆ, ನೀರು ಬೇಕಾ?
ಕೈಗೆ.
ಇದು ತೆಗೆದಿಟ್ಕೊಂಬಿಡ್ಲಾ ಆ ಕಡೆ?
ಹ್ಞೂ.
ಹ್ಞೂ. ಮತ್ತೇನು ಬೇಕು ಮಾಲಾ?
ನಮ್ಗೆ ಇವಾಗ ಬೇಸಕ್ಕೆ ಪಾತ್ರೆ. ಹ್ಞೂ.
ಬೇಯಿಸೋಕ್ಕೊಂದು ಪಾತ್ರೆ ಬೇಕಾ? ಓಕೆ. ಆ ಕಡೆ ಎಲ್ಲ ಹೇಗೆ ಒಲೇಲಿ ಅಡುಗೆ ಮಾಡೋದು ಅಥವಾ ಈಗಲೂ ಒಲೆಯಲ್ಲೇ ಅಡುಗೆ ಮಾಡೋದಾ?
ಹಾಂ, ಒಲೆಯಲ್ಲೇ ಅಡುಗೆ ಮಾಡಿ. ಹಾಂ, ಇವಾಗೂ ಒಲೆಯಲ್ಲೇ ಮಾಡಿ.
Okay okay. ಯಾಕೆಂದರೆ ಈ ಬ್ಯಾಂಗ್ಳೂರು ಸೈಡಲ್ಲೆಲ್ಲ ಒಲೆ ಇಲ್ಲ ಇವಾಗ, ನೋಡಬೇಕಕ್ಕೂ ಸಿಗಲ್ಲ.
ಹ್ಞೂ.
ಈಗ ಅಲ್ಲೆಲ್ಲ ಒಲೆನೇ ಇನ್ನು.
ಒಲೆನೇ.
ಆದರೂ ಟೇಸ್ಟೇ ಬೇರೆ ಅಲ್ವಾ ಮಾಲ ಒಲೆ ಅಡುಗೆದು?
ಹಾಂ, ರೊಟ್ಟಿನೂ ಒಲೆ ಮೇಲೆ, ರೈಸನು ಒಲೆ ಮೇಲೆ, ಸಾಂಬಾರು ಎಲ್ಲ ಒಲೆ ಮೇಲೇ.
ಹಾಂ, ಎಲ್ಲೇ ಒಲೆಯಲ್ಲೇ ಮಾಡೋದಲ್ವಾ? ಹಾಂ, ಎಣ್ಣೆ ಬೇಕಾ?
ಎಣ್ಣೆ ಕೊಡಮ್ಮ.
ಹ್ಞೂ. ನಿಮ್ಮ ಮಕ್ಕಳೆಲ್ಲ ನೀವು ಮಾಡೋ ಅಡುಗೆನ ತುಂಬ ಇಷ್ಟಪಟ್ಟು ತಿಂತಾರಾ?
ಹ್ಞೂ, ಇಷ್ಟಪಟ್ಟು ತಿಂತಾರೆ.
ನಿಮ್ಮ ಗದಗ ಸೈಡು ಈಗ ಕಾಫಿ ತಿಂಡಿ ಎಲ್ಲ ತೊಗೊಳ್ತೀವಲ್ಲ, ಅದಕ್ಕೆ ಏನು ಥರ ಅಡುಗೆಗಳು ಮಾಡಿಕೊಡ್ತೀರಾ?
ಹ್ಞೂ.
ಏನಾದ್ರು ಡಿಫ್ರೆಂಟಾಗಿ ಮಾಡ್ತೀರಾ? ಹಪ್ಪಳ, ಸಂಡಿಗೆ ಆ ಥರ?
ಇಲ್ಲ ಇಲ್ಲ, ಅವೇನಿಲ್ಲಮ್ಮ, ಹಪ್ಳ ಸಂಡಿಗೆ ಇಲ್ಲ.
ಏನು ಏನಿಲ್ಲ,
ರೊಟ್ಟಿ, ಬೇಳೆ, ಬದ್ನೆಕಾಯಿ, ಪುಂಡೆ ಪಲ್ಯ ಚಟ್ನಿ, ತೆಂಗಿನ ಖಾರ ಇಷ್ಟು.
ಅದೇ. ಓಕೆ, ಫುಲ್ ಎಲ್ಲ ಹೆಲ್ತಿ, ಬೇರೆ ಈ ಕಡೆ ಥರ ಇದೇನೂ ಇಲ್ಲ.
ಹಾಂ, ಅಂಥದ್ದೇನು ಏನಿಲ್ಲ ಇಲ್ಲ.
Okay okay. ಈಗ ಸಾಸಿವೆ ಬೇಕಾ?
ಸಾಸಿವೆ.
ಹ್ಞೂ ಹ್ಞೂ. ಇದು ನಿಮ್ಮ ಅತ್ತೆಯವರ ರೆಸಿಪಿನಾ?
ಹ್ಞೂ.
ನಿಮ್ಮ ಅತ್ತೆ ಅಮ್ಮ ಅಮ್ಮ ಅಪ್ಪ ಎಲ್ಲ ಎಲ್ಲಿರೋದು?
ಹಾಂ, ಇಲ್ಲೇ ಇದ್ದಾರಮ್ಮ, ಬೆಂಗಳೂರಲ್ಲಿ. ಹ್ಞೂ.
ಬೆಂಗಳೂರಲ್ಲಿದ್ದಾರಾ? Okay okay. ಮತ್ತು ಅದು ಸಿಡಿಬೇಕಾ ಈಗ?
ಇಲ್ಲ, ಕರ್ಬೇವು ಕೊಡಿರಿ.
ಕರಿಬೇವು ಸಾಕಾ? ಹ್ಞೂ. ಈಗ ಚೆನ್ನಾಗಿ ಅದು ಫ್ರೈ ಆಗ್ತಾ ಇದೆ ಅಲ್ವಾ?
ಹ್ಞೂ.
ಇದು ಸಾಕಾ?
ಸಾಕಮ್ಮ.
ತೆಕ್ಕೊಂಬಿಡ್ಲಾ? ಹ್ಞೂ.
ಈರುಳ್ಳಿ ಕೊಡಮ್ಮ.
ಈರುಳ್ಳಿ ಬೇಕಾ?
ಹ್ಞೂ.
ಹಾಂ,
ಹಂಗೆ ಸ್ವಲ್ಪ ಸೌಟು ಕೊಡು.
ಒಂದು ಸೌಟ್ ಕೊಟ್ಬಿಡ್ತೇನೆ.
ಹ್ಞೂ.
ಓಕೆ. ನಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದಾ ಈರುಳ್ಳಿ?
ಹಾಂ.
ಹಾಂ. ಈರುಳ್ಳಿ ಈಗ ಚೆನ್ನಾಗಿ ಫ್ರೈ ಆಗಬೇಕಾ ಇಲ್ಲ ಮೀಡಿಯಮ್ ಇದಾಗಿ ಸಾಕಾ?
ಹಾಂ, ಇಲ್ಲ, ಫ್ರೈ ಆಗ್ಬೇಕು ಚೆನ್ನಾಗಿ.
ಚೆನ್ನಾಗಿ ಫ್ರೈ ಆಗಬೇಕಾ? Okay okay.
ನಿಮ್ಮ ಮೂರು ಮಕ್ಕಳಲ್ಲಿ ಏನೇನು ಮಾಡ್ತಾ ಇದ್ದಾರೆ ಮಕ್ಕಳು? ಚಿಕ್ಕ ಚಿಕ್ಕವರು ಅಂತ ಹೇಳಿದ್ರೆ ಎಲ್ಲ ಫಸ್ಟು, ಸೆಕೆಂಡ್, ತರ್ಡಾ?
ಹ್ಞೂ, ಫಸ್ಟ್ನೇಕಿ ಇಸ್ಕೂಲ್ಗೆ ಹೋಗ್ತಾಳೆ, 1ನೇ ಕ್ಲಾಸು.
ಹಾಂ, ಫಸ್ಟ್ ಸ್ಟ್ಯಾಂಡರ್ಡ್. ಓಕೆ.
ಹ್ಞೂ, ಇಬ್ರು ಏನದ ಅಂಗನವಾಡಿಗೆ ಹೋಗ್ತಾರೆ.
ಇನ್ನು ಅಂಗನವಾಡಿಗೆ, ಚಿಕ್ಕ ಚಿಕ್ಕ ಮಕ್ಕಳು.
ಹ್ಞೂ ಹಾಂ, ಇನ್ನು
ಓಕೆ ಓಕೆ. ಎಲ್ಲ ಎಲ್ಲ ಬ್ಯಾಂಗ್ಳೂರಲ್ಲಿ ಓದ್ತಿದ್ದಾರಾ ಇಲ್ಲ ಗುಲ್ಬರ್ಗದಲ್ಲಿದ್ದಾರಾ?
ಇಲ್ಲಮ್ಮ, ಇಲ್ಲೇ ಬೆಂಗಳೂರಲ್ಲಿ.
ಬ್ಯಾಂಗ್ಳೂರಲ್ಲೇ ಇದ್ದಾರಾ?
ಹ್ಞೂ.
ಅದು ಚೆನ್ನಾಗಿ ಕೆಂಪಗಾಗೋ ತನಕ ಹುರಿಬೇಕಾ?
ಹಾಂ,
ಈ ರೊಟ್ಟಿಗೆ ಎಣ್ಣೆ ಬದನೆಕಾಯಿ ಬಿಟ್ಟು ಬೇರೆ ಯಾವ ಥರ ನೀವು ಸೈಡ್ಸ್ ಮಾಡ್ಕೊಳ್ತೀರಾ? ಈಗ ಕೆಲವರು ಬದನೆಕಾಯಿ ತಿನ್ನಲ್ಲ, ಅವ್ರಿಗೆ ಯಾವ ಥರ ಚಟ್ನಿಗಳು ಸಮಥಿಂಗ್ ಏನು ಮಾಡ್ತೀರಾ?
ಅವ್ರು ಚಟ್ನಿ ಶೇಂಗಿನ ಚಟ್ನಿ ಮಾಡ್ಬೋದು.
ಹಾಂ,
ಮತ್ತು ಇದು ಗುರೆಳ್ಳು ಖಾರ ಚಟ್ನಿ ಅಂತ ಬರುತ್ತೆ ಅದು. ಹ್ಞೂ, ಅದು ಬರುತ್ತೆ.
ಗುರಳ್ಕಾಯಿ ಚಟ್ನಿ ಅಂತ ಬರುತ್ತಾ? ಓಕೆ,
ಮತ್ತು ಹಸಿ ಖಾರ ಮೆಣ್ಸಿನ್ಕಾಯಿ ಚಟ್ನಿನೂ ಮಾಡ್ಕೊಬೋದು.
ಮಾಡ್ಕೊಬೋದಲ್ವಾ?
ಹ್ಞೂ.
ಈಗೆಲ್ಲ ಕೆಲವ್ರು ಬದನೆಕಾಯಿ ತಿಂತಾರೆ, ಕೆಲವ್ರು ತಿನ್ನಲ್ಲ.
ಹಾಂ, ಅವ್ರಿಗೆ ಟಮಾಟ್ ಚಟ್ನಿ ಆಗಲಿ ಅದಾಗಲಿ ಮಾಡಿಕೊಡ್ತೀವಿ.
ಸೊ ಅವರಿಗೆ ಯಾವ ಥರ ಆ ಥರ ಎಲ್ಲ ಮಾಡ್ಕೊಳ್ತೀರಾ? Okay okay. ಈಗ ಚೆನ್ನಾಗಿ ಫ್ರೈ ಆಗ್ತಾ ಇದೆ ಅಲ್ವಾ ಟೊಮೊಟೊ?
ಹಾಂ, ಟೊಮೊಟೊ ಕೊಡೋಣ.
ಇದು ಸ್ವೀಟ್ ಟೊಮೊಟೊನಾ ಅಥವಾ ಹುಳಿ ಟೊಮೊಟೊನಾ?
ಹುಳಿ ಟೊಮೊಟೊ.
ಹುಳಿ ಟೊಮೊಟೊ.
ಹ್ಞೂ,
ಓಕೆ. ನಿಮ್ಮ ಕಡೆ ಹುಳಿ ಎಲ್ಲ ಕಮ್ಮಿನಾ ಜಾಸ್ತಿ ತಿಂತೀರಾ?
ಜಾಸ್ತಿನೇ ತಿನ್ನೋದಮ್ಮ.
ಹುಳಿ ಖಾರ, ಉಪ್ಪು, ಹುಳಿ ಖಾರ ಎಲ್ಲ ಜಾಸ್ತಿ.
ಹಾಂ, ಎಲ್ಲ ಜಾಸ್ತಿನೇ ತಿನ್ನೋದು.
ಓಕೆ. ಅದು ಚೆನ್ನಾಗಿ ಜ್ಯೂಸ್ ಬಿಟ್ಕೊಳ್ಳೋ ತನಕ ಉರಿಬೇಕನ್ಸತ್ತಲ್ವಾ?
ಹ್ಞೂ, ಹುರ್ಬೇಕು.
ಹ್ಞೂ ಹ್ಞೂ. ಈಗ ಜೋಳದ ರೊಟ್ಟಿ ಎಲ್ಲ ಮಾಡ್ತೀನಿ ಅಂತ ಹೇಳಿದ್ರಲ್ಲ ಮಾಲಾ ಅವರೇ, ಎಷ್ಟು ದಿನ ಇಡ್ಬೋದು ಜೋಳದ ರೊಟ್ಟಿ?
ಹ್ಞೂ.
ಅಂದರೆ ನಾವು ಈಗ ಟ್ರಾವೆಲ್ ಮಾಡುವಾಗೆಲ್ಲ ತೊಗೊಂಡು ಹೋಗ್ಬೋದಾ? ಪ್ಯಾಕ್ ಮಾಡ್ತಾ ಕೆಟ್ಟೋಗುತ್ತಾ?
ಹಾಂ, ತಗೊಂಡು ಹೋಗ್ಬೋದು, ತಗೊಂಡು ಇದನ್ನು ಇಡೋಕ್ಕಾಗಲ್ಲ.
ತೊಗೊಂಡು ಹೋಗ್ಬೋದು. ಆದರೆ ಇದು ಮಾತ್ರ ಜಾಸ್ತಿ ದಿನ ಇಡೋಕ್ಕಾಗಲ್ಲ. ರೊಟ್ಟಿ ಇಟ್ಕೋಬೋದು, ರೊಟ್ಟಿ ಇಟ್ಕೊಳ್ಬೋದು ಎಷ್ಟು ದಿನ ಬೇಕಿದ್ರೆ,
ಹಾಂ, ರೊಟ್ಟಿ ಇಟ್ಕೊಬೋದು. ರೊಟ್ಟಿ ಒಂದೊಂದು ತಿಂಗಳು ಇಟ್ಕೊಂಡು ಉಣ್ಬೋದು, ಏನಾಗಲ್ಲ ಅದು, ಏನಾಗಲ್ಲ.
ಏನೂ ಆಗಲ್ಲ ಅಲ್ವಾ? Okay okay. ಅಲ್ಲೆಲ್ಲ ಜಾಸ್ತಿ ಜೋಳ, ಅಕ್ಕಿ ರೊಟ್ಟಿ ಎಲ್ಲ ಸ್ವಲ್ಪ ಕಮ್ಮಿನಾ?
ನಾವು ಅಕ್ಕಿ ರೊಟ್ಟಿನೇ ಮಾಡೋದಮ್ಮ, ಮಾಡೋದು.
ಏನು ಮಾಡೋದೇ ಇಲ್ವಾ? Okay okay. ಬೇರೆ ಜೋಳ ಜಾಸ್ತಿ. ಅಲ್ಲಿ ಜೋಳ ಬೆಳೀತೀರಾ?
ಹಾಂ, ಜೋಳ ಸಜ್ಜೆ.
ಸಜ್ಜೆ.
ಹ್ಞೂ, ನಮ್ಮ ಕಡೆ ಜಾಸ್ತಿ ಅಂದ್ರೆ ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ ಅಪರೂಪ ನಮ್ಮ ಕಡೆ ಎಲ್ಲ ಚಪಾತಿ ಉಣೋದು.
Okay okay okay. ಹಾಂ, ಚಪಾತಿ ಅಪರೂಪ.
ಹಾಂ ಹಾಂ, ಬೈತೈತೆ.
ಈಗ ಅದು ಟೊಮೊಟೊ ಚೆನ್ನಾಗಿ ಬೇಯ್ತಾ ಇದೆ ಅಲ್ಲ ಮಾಲಾ?
ಹ್ಞೂ.
ಹಾಂ, ಅದೆಲ್ಲ ಬೆಂದು ಜ್ಯೂಸ್ ಬಿಟ್ಕೊಳ್ತಾ ಇರುವಾಗ ಬೇರೆ ಹಾಕ್ಬೇಕಾ ಇದು?
ಹಾಂ, ಆಮೇಲೆ ಬದ್ನೆಕಾಯಿ ಹಾಕ್ಕೋಬೇಕು.
Okay okay. ಇದನ್ನು ನಿಮಗೆ ತುಂಬಿಟ್ಟಿದ್ದೀರಲ್ಲ, ಅದು ಬಿಟ್ಕೊಳ್ಳಲ್ವಾ? ಒಳಗಡೆ ಮಸಾಲೆ ಎಲ್ಲ ಬಿಟ್ಕೊಳ್ಳಲ್ವಾ?
ಬಿಟ್ಕೊಂತದ.
ಬಿಟ್ಕೊಳ್ಳುತ್ತಾ?
ಹ್ಞೂ.
ಇದ್ರೊಳಗಡೆಯಿಂದ ಹೊರಗೆ ಬಂದ್ಬಿಡುತ್ತಾ?
ಹ್ಞೂ, ಬರ್ರಿ.
Okay okay.
ಅದು ಚೆನ್ನಾಗಿ ಫ್ರೈ ಆಗಿದೆ ಈಗ ಅಲ್ವಾ?
ಸ್ವಲ್ಪ ಆಗ್ಬೇಕು.
ಇನ್ನೂ ಆಗಬೇಕಾ?
ಹ್ಞೂ.
ಓಕೆ. ಮತ್ತು ಫ್ರೀ ಟೈಮಲ್ಲಿ ಈಗ ಟೈಮ್ ಇದೆ ಸ್ವಲ್ಪ, ಏನಾದ್ರು ಏನು ಮಾಡ್ತೀರಾ ನೀವು?
ನಾವು
ಅಡುಗೆ ಬಿಟ್ಟು ಬೇರೆ ಏನಾದ್ರು ಮಾಡ್ತೀರಾ?
ಏನು ಮಾಡಲ್ಲ, ಮನೆಯಲ್ಲೇ ಏನಾನ ಒಂದು ಹುಡುಗರಿಗೆ ಬರ್ಸ್ಕೊಂತ ಕೂಡುತ್ತೀನಿ ಅಷ್ಟೇ.
ಕೂರ್ತೀರಾ ಅಲ್ವಾ? ಬರಿತೀರಾ, ಮಕ್ಕಳ ಜೊತೆ ಓದ್ತಾ ಕೂತಿರ್ತೀರಾ?
ಏನು ಮಕ್ಕಳಿಗೆ ಓದಿಸಿ ಹೇಳ್ಕೊಡ್ತೀನಿ ಅಷ್ಟೇ.
ಓಕೆ, ನೀವು ಹೇಳ್ಕೊಡ್ತಾ ಇರ್ತೀರಾ ಏನಾದರೂ? ಓಕೆ ಓಕೆ. ಚಿಕ್ಕ ಚಿಕ್ಕ ಮಕ್ಕಳಿರೋದ್ರಿಂದ ಫ್ರೀ ಟೈಮ್ ಸಿಗೋದೇ ಕಷ್ಟ ಅನಿಸುತ್ತೆ, ಬಟ್ ಅವ್ರ ಜೊತೆ ಫ್ರೀ ಟೈಮ್ ಕಳೀತೀರಾ.
ಹ್ಞೂ. ಇಲ್ಲ. ಹ್ಞೂ.
Okay okay. ಈಗ ಆಗಿದೆ.
ಇವಾಗ ಎಣ್ಣೆ ಬದ್ನೆಕಾಯಿ.
ಎಣ್ಣೆ ಬದನೆಕಾಯಿ ಕೊಡ್ಲಾ?
ಹ್ಞೂ.
ಈಗ ಸ್ಟಫ್ ಮಾಡಿರೋ ಎಣ್ಣೆ ಬದನೆಕಾಯಿ.
ಹ್ಞೂ.
ಓಕೆ, ಈ ಫಿಲ್ ಮಾಡಿಟ್ಟಿದ್ದೀರಾ, ಇದೆಲ್ಲ ತೆಕ್ಕೊಂಬಿಡ್ಲಾ ಮಾಲ ಅವರೇ?
ಹಾಂ.
ಹ್ಞೂ.
ಇವಾಗ ನಮ್ಗೆ ಹುಣ್ಸೆಹಣ್ಣಿನ ರಸ.
ಹುಣ್ಸೆಹಣ್ಣಿನ ರಸ ಬೇಕಾ?
ಹ್ಞೂ.
ಎಷ್ಟು ಹುಣ್ಸೆಹಣ್ಣು ತೊಗೊಂಡಿದ್ದೀರಾ ಮಾಲಾ?
ಸ್ವಲ್ಪ.
ಒಂದು ನಿಂಬೆಹಣ್ಣು ಗಾತ್ರದಷ್ಟು ತೊಗೊಂಡಿದ್ದೀರಾ?
ಹ್ಞೂ, ಅಷ್ಟೆ.
ತೊಗೊಂಡಿದ್ದೀರಾ. Okay okay. ಈಗ ಅದನ್ನ ಬದನೆಕಾಯಿ ಹಾಕಿದ ತಕ್ಷಣ ಹುಣ್ಸೆಹಣ್ಣಿನ ರಸ ಹಾಕ್ಬೇಕು ಅದಕ್ಕೆ.
ಹ್ಞೂ, ಹಾಕ್ಬೇಕು.
ಓಕೆ. ಬಟ್ ಇದಕ್ಕೆ ನೀವು ನೀರು ಸ್ವಲ್ಪ ಕಮ್ಮಿನೇ ಅಲ್ವಾ ಹಾಕಿರೋದು?
ಹಾಕ್ಬೇಕು, ಹಾಕ್ಬೇಕು ಸ್ವಲ್ಪ.
ಓಕೆ, ಇವಾಗ ಹಾಕ್ಕೋಬೇಕಾ?
ಹ್ಞೂ.
ಇದು ಹುಣಸೆಹಣ್ಣು ಇನ್ನು ಬೇಕಾ? ಸಾಕಾ?
ಬೇಡ ಬೇಡ, ಸಾಕು.
ಸಾಕಾ? ಹ್ಞೂ. ನೀರು ಬೇಕು ಅಂತ ಹೇಳಿದ್ರಿ ಅಲ್ವಾ?
ಸ್ವಲ್ಪ ನೀರು ಬೇಕು.
ಹಾಂ. ಈಗ ನೀರು ಹಾಕ್ಕೊಂಡಿದ್ದೀರಾ ಅಲ್ವಾ?
ಹಾಂ, ಹಾಕ್ಯಂದಿದ್ವಿ.
ಸ್ವಲ್ಪ ನೀರು ಹಾಕ್ಕೊಂಡಿದ್ದೀರಾ?
ಹಾಂ, ಹಾಕ್ಯಂದಿದ್ವಿ.
ಓಕೆ.
ಸ್ವಲ್ಪ ಕೊತ್ತಂಬರಿ ಕೊಡಿರಿ.
ಕೊತ್ತಂಬರಿ ಸೊಪ್ಪು ಬೇಕಾ?
ಹ್ಞೂ.
ಓಕೆ. ಕೊತ್ತಂಬರಿ ಸೊಪ್ಪು ಎಲ್ಲ ಅಡುಗೆಗೂ ಯೂಸ್ ಮಾಡ್ತೀರಾ?
ಹಾಂ, ಮಾಡ್ತೀನಿ.
ಮತ್ತೆ ಏನು ಬೇಕು?
ಇದಕ್ಕೆ ಮುಚ್ಚಳ ಕೊಡು.
ಒಂದು ಮುಚ್ಲಿಕ್ಕ?
ಹ್ಞೂ.
ಓಕೆ. ಹ್ಞೂ. ಇದನ್ನು ಈಗ ಸಣ್ಣ ಉರಿಲಿ ಬೇಯಿಸ್ತಾ ಇದ್ದೀರಾ ಅಥವಾ ಜಾಸ್ತಿ ಇಟ್ಕೊಂಡಿದ್ದೀರಾ?
ಜಾಸ್ತಿ ಉರಿಲೇನು ಬೇಯಿಸಿದ್ರೂ ಚೆನ್ನಾಗಿ ಬೈ.
ಬೇಯುತ್ತಾ? Okay okay. ಈಗ ಅದನ್ನು ಮೀಡಿಯಮ್ ಉರಿಯಲ್ಲಿಟ್ಟು ಬೇಯಿಸ್ತಾ ಇದ್ದೀರಾ ಅಲ್ವಾ?
ಹಾಂ, ಬೇಯಿಸ್ತೇವೆ.
Okay okay. ಇದು ಅಂದರೆ ಬೆಳಗ್ಗೆ, ರಾತ್ರಿ, ಮಧ್ಯಾಹ್ನ ಇಟ್ಕೊಂಡಿರ್ತೀರ ಅಲ್ವಾ ಬದನೆಕಾಯಿ?
ಹಾಂ, ತಿನ್ಬೋದು. ಹ್ಞೂ.
Okay okay.
ಮತ್ತು ಈಗ ನೀವು ಇರೋದು ಬ್ಯಾಂಗ್ಳೂರಲ್ಲ ಅಥವಾ ಗುಲ್ಬರ್ಗದಿಂದನೇ ಬಂದಿರೋದು?
ಇಲ್ಲ, ಬ್ಯಾಂಗ್ಳೂರಲ್ಲಿ ಇರೋದು.
ಬ್ಯಾಂಗ್ಳೂರಲ್ಲ? Okay okay. ಹೋಗ್ತಾ ಇರ್ತೀರಾ ಗುಲ್ಬರ್ಗ ಸೈಡೆಲ್ಲ?
ಹಾಂ, ಹೋಗ್ತೀವಮ್ಮ.
ಅಂದರೆ ಆ ಕಡೆ ವೆದರ್ ಚೆನ್ನಾಗಿದೆಯಾ, ನಮ್ಮ ಬ್ಯಾಂಗ್ಳೂರ್ ವೆದರ್ ಚೆನ್ನಾಗಿದೆಯಾ?
ನಮ್ಮ ಕಡೆನೇ ಚೆನ್ನಾಗಿ.
ಗುಲ್ಬರ್ಗ ಸೈಡೇ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿ.
Okay okay. ಇಲ್ಲಿ ನಿಮಗೆ ಅದು ಸರಿ, ಅಷ್ಟು ಬಿಸಿಲಿದ್ರು ನಿಮಗೆ ನಿಮ್ಮೂರೇ ಇಷ್ಟ ಇಷ್ಟ ಅಲ್ಲ?
ಹಾಂ, ಇಷ್ಟ. ಅಂದ್ರೆ ಆ ಕಡೆ ಎಲ್ಲ ಚೆನ್ನಾಗಿರುತ್ತಲ್ಲ, ವಾತಾವರಣ ಚೆನ್ನಾಗಿರುತ್ತೆ. ನಮ್ಮ ಕಡೆ ಹ್ಞೂ.
ಹೌದೌದು, ಎಲ್ಲ ಚೆನ್ನಾಗಿರುತ್ತಲ್ವ. ಈ ಬ್ಯಾಂಗ್ಳೂರ್ ಅಂದರೆ ಬರೀ ಟ್ರಾಫಿಕ್ಕು, ಸೌಂಡು, ಅದು ಇದು ನೋಡಿ ನಿಮಗೆ ಗುಲ್ಬರ್ಗ ಸೈಡೇ ತುಂಬ ಇಷ್ಟ.
ಹಾಂ ಹಾಂ.
ಎಷ್ಟು
ಹಾಂ, ಆ ಕಡೆ ಏನಿಲ್ಲ, ಹೊಲಕ್ಕೆ ಹೋಗೋದು ಬರೋದು ಮನೇಲೇ ಇರೋದು ಇರುತ್ತಲ್ಲ, ಏನಿರಲ್ಲ.
ಹಾಂ ಅಲ್ವಾ? ಎಲ್ಲ ಕಷ್ಟಪಟ್ಟು ದುಡಿಯೋ ಜನ ಆ ಸೈಡೆಲ್ಲ.
ಹಾಂ.
ವರ್ಷಕ್ಕೆ ಎಷ್ಟು ಸಲ ಹೋಗ್ತೀರಾ? ಹೋಗ್ತಿರ್ತೀರಾ?
ವರ್ಷಕ್ಕೊಂದ್ಸಲ ಹೋಗ್ತೀವಮ್ಮ ಊರಿಗೆ.
ವರ್ಷಕ್ಕೊಂದ್ಸಲ ಹೋಗ್ತೀರಾ?
ಹ್ಞೂ.
ಆ ವರ್ಷಕ್ಕೆ ಎಷ್ಟು, ಒಂದು ಸಲ ಎರಡು ಸಲ ಹೋಗ್ತಾ ಇರ್ತೀರಾ? ಒಂದು ಸಲ ಹೋಗ್ತೀವಿ, ಒಂದೇ ಸಲ ಹೋಗ್ಬಿಟ್ಟು ಬರ್ತೀರಾ?
ಒಂದೇ ಸಲ, ವರ್ಷಕ್ಕೆ ಒಂದೇ ಸಲ. ಹ್ಞೂ ಹ್ಞೂ.
Okay okay. ಎಷ್ಟು ಖುಷಿ ಅನಿಸುತ್ತಲ್ಲ ಇಯರ್ಲಿ ಒಂದು ಸಲ ಹೋಗಿ ಬರೋದು.
ಹಾಂ, ಹೋಗಿ ಬಂದರೆ ಖುಷಿ. ಜಾತ್ರೆಗೆ ಒಂದ್ಸಲ ಹೋಗ್ತೀವಲ್ಲಮ್ಮ, ಖುಷಿ ಅನ್ನಿಸ್ತೆ.
ಜಾತ್ರೆಗೆ ಹೋಗ್ತೀರಾ?
ಹಾಂ, ಜಾತ್ರೆಗೆ.
ಯಾವುದು ಫೇಮಸ್ ಅಲ್ಲಿ ಜಾತ್ರೆ?
ಎಲ್ಲಮ್ಮನ ಜಾತ್ರೆ ಫೇಮಸ್. ಹ್ಞೂ.
ಎಲ್ಲಮ್ಮ ಅಂತನಾ? ಓಕೆ, ತುಂಬ ಫೇಮಸ್ ಅಲ್ವಾ ಅಲ್ಲಿ?
ಹಾಂ, ಅಲ್ಲಿ.
ವರ್ಷಕ್ಕೊಂದ್ಸಲ ಹೋಗಿ ಬರ್ತೀರಾ, ಜಾತ್ರೆಗೆ ಹೋಗ್ಬಿಟ್ಟು ಬರ್ತಾ ಇರ್ತೀರಾ?
ಹಾಂ, ಜಾತ್ರೆಗೆ ಹೋಗಿ ಬರ್ತೇವೆ. ಹಾಂ.
Okay okay okay. ಮತ್ತು ನೀವು ವರ್ಕ್ ಮಾಡ್ತೀರಾ? ಕೆಲ್ಸಕ್ಕೆ ಹೋಗ್ತೀರಾ ಏನಾರು?
ಹಾಂ, ಕೆಲ್ಸಕ್ಕೆ ಹೋಗ್ತೀವಮ್ಮ.
ಹೋಗ್ತೀರಾ? Okay okay. ಅಂದರೆ ಫುಲ್ ಬ್ಯುಸಿ ಇರ್ತೀರಾ ಮನೇಲಿ ಟೋಟಲಿ, ಮಕ್ಕಳ ಜೊತೆ ಎಲ್ಲ.
ಹ್ಞೂ. ಹಾಂ.
ಮನೇಲಿ ಅತ್ತೆ? ಹಾಂ, ಓಕೆ, ಎಲ್ಲ ಇದ್ದಾರಾ?
ಅತ್ತೆ ಮಾವ ಮತ್ತು ಇಬ್ಬರು ನಾದಿನಿದವರು, ಎಲ್ಲ ನಮ್ಮ ಭಾವ, ನಾವು.
ಓಕೆ. ನಿಮ್ಮ ಅತ್ತೆ ಹತ್ರ ಇನ್ನೂ ಹೊಸ ಹೊಸ ಥರ ಅಡುಗೆಗಳು ಕಲ್ತಿದ್ದೀರಾ?
ಶೇಂಗಿನ ಹೋಳ್ಗೆ.
ಶೇಂಗಾ ಹೋಳಿಗೆ ಅಂದರೆ ಕಡಲೆ ಬೀಜದ ಹೋಳಿಗೆ.
ಹಾಂ, ಹೋಳ್ಗೆ ಕಲ್ತಿದ್ದು. ಹಾಂ, ಹೋಳ್ಗೆ.
ಓಕೆ, ಮತ್ತು
ಅದಷ್ಟೇ ಕಲ್ತಿದ್ದು ನಾನು. ಇದು ಬದನೇಕಾಯಿ, ಶೇಂಗಾದ ಹೋಳ್ಗೆ ಎರಡೇ ಕಲ್ತಿರೋದು.
ಎರಡು ಕಲ್ತಿದ್ದೀರಾ ಅಲ್ವಾ?
ಹ್ಞೂ.
ಮತ್ತು ನಮ್ಮ ಮುಂದಿನ ಸಂಚಿಕೆಯಲ್ಲಿ ಯಾವಾಗಾದರೂ ಬಂದು ನಮಗೆ ಶೇಂಗಾ ಹೋಳಿಗೆಯನ್ನು ಮಾಡಿಕೊಡ್ತೀರಾ ಮಾಲಾ?
ಆಯ್ತು ರೀ ಮೇಡಮ್ ಅವರೇ.
Okay okay. ಈಗ ಅದು ತುಂಬ ಚೆನ್ನಾಗಿ ಕುದೀತಾ ಇದೆ, ವಾಸನೆ ಎಲ್ಲ ಚೆನ್ನಾಗಿ ಬರ್ತಾ ಇದೆ, ಅದ್ರ ಮಸಾಲೆ ವಾಸನೆ ಅಲ್ವಾ?
ಹ್ಞೂ, ಒಂದು ಸಲ ನೋಡಿ ತಿರುಗ್ಕೊಂಡು.
ತೆಗ್ದು ನೋಡಬೇಕಾ? ಓಕೆ, ತೆಗ್ದು ಚೆಕ್ ಮಾಡುವ. ಸ್ವಲ್ಪ ಕಮ್ಮಿನೇ ಇಟ್ಕೊಂಡ್ರೆ ಇದಾಗತ್ತೆ ಅನ್ಸತ್ತಲ್ವಾ? ಹ್ಞೂ. ಓಕೆ, ಇದು ಇವಾಗ ಚೆನ್ನಾಗಿ ಕುದಿಬೇಕಲ್ವಾ?
ಕುದಿಬೇಕು.
ಓಕೆ, ಒಂದು 2 ನಿಮಿಷದಷ್ಟು ಕುದಿಬೇಕಾ?
ಹ್ಞೂ, ಕುದಿಬೇಕಮ್ಮ.
ಓಕೆ, ಒಂದೆರಡು ನಿಮಿಷ ಮುಚ್ಚಿಟ್ಟು ಕುದಿಸ್ಬಿಡೋಣ ಅಲ್ವಾ?
ಹ್ಞೂ
ಈಗ ಮುಚ್ಚಿಟ್ಟು ಒಂದು 2 ನಿಮಿಷ ನಮಗೆ ಟೈಮ್ ಇದೆ ಅದು ಕುದಿಯೋ ತನಕ ಅಲ್ವಾ?
ಹ್ಞೂ.
ಈಗ 2 ನಿಮಿಷ ಆಗಿದೆ ಮಾಲಾ.
ಹಾಂ,
ಈಗ ಅದು ಆಗಿರುತ್ತೆ ಅಂತ ಅಂದ್ಕೊಳ್ತೀವಿ, ನೋಡೋಣ ಒಂದ್ಸಲ.
ಆಗಿತ್ತು. ಆಯ್ತು.
ಹ್ಞೂ, ತೆಗ್ದು ನೋಡಿ. ಓಕೆ, ಆಗಿದೆಯಾ ಅದು?
ಹಾಂ
ಓಕೆ, ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ ಅಲ್ಲ?
ಹಾಂ.
ಓಕೆ, ಆಗಿದೆ ಅಲ್ಲ, ಕಂಪ್ಲೀಟ್ ಆಗಿದೆ.
ಆಫ್ ಮಾಡು.
ಹಾಂ, ಓಕೆ. ಈಗ ಬಿಸಿ ಬಿಸಿ ಎಣ್ಣೆ ಬದನೆಕಾಯಿ ರೆಡಿಯಾಗಿದೆ ಅಲ್ವಾ?
ಎಣ್ಣೆ ಬದನೆ.
ಹ್ಞೂ, ಸರಿ. ಇವಾಗ ಅದನ್ನು ರೊಟ್ಟಿ ಜೊತೆನೂ ಮತ್ತು ಚಪಾತಿ ಜೊತೆ ಎಲ್ಲ ತಿನ್ಬೋದು.
ಹ್ಞೂ, ತಿನ್ಬೋದು, ಚಪಾತಿ ತಿನ್ಬೋದು.
ಓಕೆ ಓಕೆ, ಈಗ ಅದು ಕಂಪ್ಲೀಟ್ ಆಗಿದೆ ಅಲ್ಲಪ್ಪ?
ಆಗಿದೆ ಅಮ್ಮ, ಚಪಾತಿ ಮಾಡ್ಕೊಂಬಂದಿದ್ದೀನಿ ಅದೇ.
ಹ್ಞೂ, ಚಪಾತಿ ಮಾಡಿ.
ಹಾಂ.
ಬಿಸಿ ಬಿಸಿ ಎಣ್ಣೆ ಬದನೆಕಾಯಿ ರೆಡಿಯಾಗಿದೆ ಅಲ್ವಾ?
ಹ್ಞೂ.
ಓಕೆ, ನೋಡೋಕ್ಕೆ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ವಿಭೂತಿ ಹಾಕ್ಬೇಕು. ಓಕೆ, ವಿಭೂತಿ ಹಾಕೋದ್ರಿಂದ
ತಿಂದು ನೋಡಿರಿ ರುಚಿ ಹೆಂಗಿದೆ ಅಂತ.
ಬಿಸಿ ಬಿಸಿ ಎಣ್ಣೆ ಬದನೆಕಾಯಿ ಜೊತೆಗೆ ಮನೇಲೇ ಮಾಡ್ಕೊಂಬಂದ್ಬಿಟ್ಟಿದ್ದಾರೆ ಅವರು ಚಪಾತಿನ. ಈಗ ತಿಂದು ಹೇಳ್ತೀನಿ, ಕಾಂಬಿನೇಷನ್ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಮಾಲಾ ಅವರೇ, ಖಾರ ತುಂಬ ನಿಮ್ಮ ಕಡೆ ಅಂತ ಹೇಳಿದ್ದೀರಾ, ನೋಡಿ ಹೇಳ್ತೀನಿ ಹೆಂಗಿದೆ ಅಂತ.
ಹ್ಞೂ.
ಬಿಸಿ ಬಿಸಿ ಇರೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಆರಿದ ಮೇಲೆ ಸ್ವಲ್ಪ ಅದ್ರ ಮಸಾಲೆ ಜೊತೆಗೇ
ತಣ್ಣಗಾಗಿಲ್ಲ, ಸುಡುತ್ತೆ. ಹಾಂ.
ತುಂಬ ಚೆನ್ನಾಗಿದೆ. ಉಪ್ಪು, ಹುಳಿ, ಖಾರ, ಆ ಮಸಾಲೆ ಚೆನ್ನಾಗಿ ಹಿಡ್ದಿದೆ ಮಾಲಾ ಅವರೇ. ತುಂಬ ಅಂದರೆ ತುಂಬ ರುಚಿಕರ. ಅದು ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿದೆ. ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಒಂದು ಆರೋಗ್ಯಪೂರ್ಣ ಎಣ್ಣೆ ಬದನೆಕಾಯನ್ನು ನಮಗೆ ಮಾಡಿಕೊಟ್ಟಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಮಾಲಾ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಮಾಲಾ ಅವರು ಗುಲ್ಬರ್ಗದಿಂದ ಬಂದು ನಮಗೆ ಎಣ್ಣೆ ಬದನೆಕಾಯಿ ಮಾಡಿಕೊಟ್ಟಿದ್ದಾರೆ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಒಂದು ಹೊಸ ಸವಿರುಚಿಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ. ಎಣ್ಣೆ ಬದನೆಕಾಯಿ ಬೇಕಾಗುವ ಸಾಮಗ್ರಿಗಳು: ಕಡಲೆ ಬೀಜ, ಈರುಳ್ಳಿ, ಟೊಮೊಟೊ, ಹಚ್ಚ ಖಾರದ ಪುಡಿ, ಸಾಸಿವೆ, ಗರಂ ಮಸಾಲ, ಬದನೆಕಾಯಿ, ಕೊತ್ತಂಬರಿ, ಬೆಳ್ಳುಳ್ಳಿ. ಮಾಡುವ ವಿಧಾನ: ಒಂದು ಜಾರಿನಲ್ಲಿ ಹುರಿದಿಟ್ಟ ಕಡಲೆ ಬೀಜವನ್ನು ಪುಡಿ ಮಾಡಿಕೊಳ್ಳಿ. ನಂತರ ಜಾರಿನಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ರುಬ್ಬಿ. ಒಂದು ಬೌಲಲ್ಲಿ ಪುಡಿ ಮಾಡಿರುವ ಕಡಲೆ ಬೀಜದ ಪೌಡರ್ ಹಾಕಿ, ನಂತರ ರುಬ್ಬಿರುವ ಬೆಳ್ಳುಳ್ಳಿ, ಹಚ್ಚ ಖಾರದ ಪುಡಿ, ಉಪ್ಪು, ಗರಂ ಮಸಾಲ, ಹೆಚ್ಚಿರುವ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ. ನಂತರ ಬದನೆಕಾಯಿ ಒಳಗಡೆ ಮಸಾಲೆ ತುಂಬಿಸಿ. ನಂತರ ಒಂದು ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಕಾದ ನಂತರ ಸಾಸಿವೆ, ಕರಿಬೇವು, ಸ್ವಲ್ಪ ಈರುಳ್ಳಿ, ನಂತರ ಹೆಚ್ಚಿದ ಟೊಮೊಟೊ ಹಾಕಿ ಬಾಡಿಸಿ. ಮಸಾಲೆ ತುಂಬಿರುವ ಬದನೆಕಾಯಿಯನ್ನು ಹಾಕಿ ಸ್ವಲ್ಪ ಹುಣಸೆ ರಸ, ಸ್ವಲ್ಪ ನೀರು ಹಾಕಿ 20 ನಿಮಿಷ ಕಡಿಮೆ ಉರಿಯಲ್ಲಿ ಬೇಯಲು ಬಿಡಿ. ನಂತರ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ಎಣ್ಣೆ ಬದನೆಕಾಯಿ ಸವಿಯಲು ಸಿದ್ಧ.